ಎಲ್ಲರ ಗುರು, ಗುರು ಇಲ್ಲದೆ ವಿದ್ಯೆ ಇಲ್ಲ, ಗುರು ಇಲ್ಲದೆ ಜಗತ್ತಿಲ್ಲ, ಗುರು ಇಲ್ಲದೆ ಜ್ಞಾನ ಇಲ್ಲ ಅಂತೇಳಿ ನಮ್ಮ ಹಿರಿಯರು ನಾಣ್ಣುಡಿ ಇದೆ. ಹಾಗಾಗಿ ಮೊದಲನೇದಾಗಿ ನಾವು ಗುರುಗಳ ಪಾದರವಿಂದಕ್ಕೆ ನಮಸ್ಕಾರ ಮಾಡ್ತಾ ಅಪ್ಪಾಜಿಯವರು ಆಡಿದಂಥ ಒಂದು ಗಾನಯೋಗಿ ಪುಟ್ಟರಾಜ ಗವಾಯಿ ಅವರ ಒಂದು ಸ್ಮರಣೆಯನ್ನು ಮಾಡಿ ಆಡಿದ್ದೀವಿ. ಈಗ ಕಾರ್ಯಕ್ರಮದಲ್ಲಿ ಮುಂದೆ ಹೋಗೋಣ. ನನ್ನ ಎಲ್ಲ ಡಾಕ್ಟರ್ ರಾಜವಾಣಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳಿಗೆ ಮತ್ತು ಅಡ್ಮಿನ್ಗಳಿಗೆ ಪ್ರಾರ್ಥನೆ ಮಾಡಿ ಸಹಕಾರ ಮಾಡಿಕೊಟ್ಟಂಥವರೆಲ್ಲರಿಗೂ ಕೂಡ ನನ್ನ ಆಭಾರಿಯನ್ನು, ನಮಸ್ಕಾರಗಳನ್ನು ಫಸ್ಟು ತಿಳಿಸಕ್ಕೆ ಬಯಸ್ತಾ ಇದ್ದೇನೆ. ಈಗ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡೋಣ. ದೀಪ ಬೆಳಗುವ ಮುಖಾಂತರ ಉದ್ಘಾಟನೆಯನ್ನು ದೀಪ ಮಾಡಬೇಕಾಗಿ ಬಂದಿರತಕ್ಕಂಥ ನಮ್ಮ ಅಪ್ಪಾಜಿಯವರ ಮನೆತನ ಆಶಾ ಕಿರಣಗಳು, ಕುಡಿಗಳು ಅವರು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ಅಮೃತ ಹಸ್ತದಿಂದ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮುಖಾಂತರ ಉದ್ಘಾಟನೆಯನ್ನು ಮಾಡಿಸ್ಬೇಕು ಅಂತೇಳಿ, ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಹಾಗಾಗಿ ಮೊದಲನೇದಾಗಿ ಅಪ್ಪಾಜಿಯವರ 108 ದಿನ ಕಾಡಲ್ಲಿ ಇದ್ದಾಗ ಅವರ ಜೊತೆ ಇಂಚಿಂಚು ಇಂಚಿಂಚು ಕೂಡ ಅವರ ಹೆಜ್ಜೆ ಹೆಜ್ಜೆಗೆ ಹೆಜ್ಜೆ ಹಾಕಿದಂಥ ಅಣ್ಣ ನಾಗೇಶ್ ಅಣ್ಣವರು ನಮ್ಮ ಜೊತೆ ಇದ್ದಾರೆ. ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಅಪ್ಪಾಜಿಯವರು ಪ್ರತಿ ಒಂದು ದಿನನೂ ಕೂಡ ಅವರು ಸೇವೆ ಮಾಡಿದ್ದಾರೆ. ವೀರಪ್ಪನ ಜೊತೆ ಅವರ ಅಣ್ಣವ್ರ ಜೊತೆಲೇ ಇದ್ದು ಮಗನಾಗಿ ಕೆಲಸ ಮಾಡಿದಂಥ ಏಕೈಕ ವ್ಯಕ್ತಿ ನಾಗೇಶ್ ಅಣ್ಣವರು, ಆ ಮನೆತನದವರು, ಡಾಕ್ಟರ್ ರಾಜ್ ಮನೆಯವರು. ಹಾಗೆ ನಮ್ಮ ಇನ್ನೊಬ್ರು ಮಹಾನ್ ವ್ಯಕ್ತಿ ಶ್ರೀ ಮುರಳಿಯವರು ಹೀರೋ, ಅವರ ಚಿನ್ನೇಗೌಡರು ಇದ್ದಾರಲ್ಲ, ಅವರ ಬಾಮೈದ ಗಾಜನೂರು ವೆಂಕಟೇಶ್ ಅಂತ ಹೇಳಿ ಅಣ್ಣವರು ಇದ್ದಾರೆ. ಅವರು ಅಣ್ಣವರ ಮನೆ ವಂಶದ ಕುಡಿ, ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಹಾಗೆ ಅದೇ ವಂಶದ ಕುಡಿ ಮತ್ತೊಬ್ರು ನಮ್ಮ ಜೊತೆ ಯಾವಾಗಲೂ ಒಡನಾಟ ಇಟ್ಕೊಂಡಿದ್ದಾರೆ, ನಮ್ಮ ಜೊತೆ ಇದ್ದಾರೆ, ನಿರಂತರವಾಗಿ ನಮ್ಮ ಜೊತೆ ಇದ್ದಾರೆ, ನಮ್ಮ ಬೆನ್ತಟ್ಟಿ ಬೆಳೆಸ್ತಾ ಇದ್ದಾರೆ. ಬೇರೆ ಯಾರು ಅಲ್ಲ, ನನ್ನ ಅಣ್ಣ, ನನ್ನ ಹಿತೈಷಿಗಳು ಅಣ್ಣ ನಟರಾಜೇಗೌಡರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಅವರು ಡಾಕ್ಟರ್ ರಾಜ್ಕುಮಾರ್ ಮನೆತನದ ವಂಶದ ಕುಡಿ, ಅವರು ಕೂಡ ವೇದಿಕೆಗೆ ಬರಬೇಕು.
ಹಾಗೆ ಮತ್ತೊಬ್ಬರು ಅದೇ ಮನೆತನದ ಇನ್ನೊಂದು ವಂಶದ ಕುಡಿ ಕೇಶವ ಮೂರ್ತಿಯವರು ಅಣ್ಣವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಹಾಗೆ ಅವರ ಅಮೃತಹಸ್ತದಿಂದ ಇವತ್ತು ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಆಗ್ಬೇಕಾಗಿತ್ತು, ವಿನಾಕಾರಣ ಏನೋ ಒಂದು ಸಣ್ಣ ಮಿಸ್ಟೇಕ್ ಆಗಿ ಚೇಂಜ್ ಆಗಿದೆ. ಹಾಗಾಗಿ ಈ ಗಣ್ಯರು ದೀಪವನ್ನು ಬೆಳಗೋದ್ರ ಮುಖಾಂತರ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ಡಾಕ್ಟರ್ ರಾಜವಾಣಿಯ ಪರವಾಗಿ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಲಾವಿದರ ಪರವಾಗಿ, ಗಾಯಕರ ಗಾಯಕಿಯರ ಪರವಾಗಿ, ಹಿರಿಯರ ಪರವಾಗಿ ಕೇಳ್ಕೊತಾ ಇದ್ದೇವೆ. ಜ್ಞಾನ ಜ್ಯೋತಿ, ದಿವ್ಯ ಜ್ಯೋತಿ, ಆದಿ ಜ್ಯೋತಿ, ಅಂತ್ಯ ಜ್ಯೋತಿ ಅಂತೇಳಿ ಇರತಕ್ಕಂಥ ಎಲ್ಲ ಆ ಮಹಾನ್ ಜ್ಯೋತಿ ಜ್ಯೋತಿಯನ್ನ ಬೆಳಗಿದ ಗಣ್ಯರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ
ಹೊಗೆ ತುಂಬ್ಕೊಂಡ್ಬಿಡುತ್ತೆ, ಹೊಗೆ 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 ತುಂಬ್ಕೊಂಡ್ಬಿಡುತ್ತೆ.
ಇವರೇ ಆನಂದ್ ಸೈಡ್ ಬರಕ್ಕೆ ಆನಂದ್. ನಾನು ಹೇಳ್ದೆ ಆಟೋ ನಿಂತ್ಕೊಂಡು ಹೇಳ್ಬರ ಕೇಳಿ ನಾನೇ ಮಾಡಿದೆ.
ಬರಲ್ಲ
ಹತ್ತಿರ ಬನ್ನಿ ಅಂತ ಹೇಳ್ದೆ ಆನಂದಗೆ. ಅಲ್ಲಿ ಆಟೋ ನಿಂತ್ಕೊಂಡು ಬರೋದು.
ಹಾಂ, ಹೇಳ್ತೀನಿ.
ಅಭಿ, ಇಲ್ಲಾಂದ್ರೆ ಆ ರೂಮಿಂದ ಬರ್ಬೇಕಲ್ಲ, ಆ ರೂಮಿಂದ ಬಂದು ನಿಂತ್ಕೋಬೇಕು. ಈಗ ಮದುವೆ ಮಂಟಪ ಎಲ್ಲ ಗೋಡೆ ಇಡೋದೇ ಇಲ್ಲ, ಸೆಂಟ್ರಿಗೆ ಇಟ್ಬಿಡ್ತಾರೆ. ಎಲ್ಲ ಆಂಗಲಿಂದ ಇದು ಮಾಡ್ಬೇಕಂತ ಎಷ್ಟೊಂದು ಮದುವೆಗಳಲ್ಲಿ.
ಫೋಟೋ ತೆಗೆದು ನಾವು ಹೋಗ.
ಫಸ್ಟ್ ವರ್ಡ್ ಏನು ನಿಮ್ಮದು? ಫಸ್ಟ್ ವರ್ಡ್ ಏನಿರುತ್ತೆ? ಅವ್ವ ಮತ್ತು ಮರಿಯಲ್ಲ.
ಅದಕ್ಕೆ ನಾನು ಏನು ಹೇಳಿದೆ ಗೊತ್ತಾ ಸರ್? ನಾನು ಐಡಿಯಾ ಗೊತ್ತಾ, ಮೂರು ಫೋಟೋ ಅಲ್ಲಿ ಇಟ್ಬಿಟ್ಟು ಪೂಜೆ ಥರ ಮಾಡ್ಬಿಟ್ಟು ಆಮೇಲೆ ತೆಗಿಯೋದು ಅದೇ ಹೇಳ್ದೆ ನಾನು.
ಅಲ್ಲಿ ಮಾಡ್ಬೇಕಾಗುತ್ತೆ, ಹೌದು, ತಗೊಳಕ್ಕೂ ಆಗುತ್ತೆ ಫೋಟೋ ತಗೊಳಕ್ಕೂ.
ಅದೇ ಇದನ್ನು ಅಷ್ಟೇ, ಅದನ್ನ ಇಟ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ಅದು ಪೂಜೆ ಅಂದ್ರೆ ಕಾಣಲ್ಲ ಇರ್ಬೇಕಾದ್ರೆ.
ಹೌದು, ಸರ್ ಸ್ವಲ್ಪ ಇದು ಮೊಟ್ಟ ಮೊದಲ ತಾನೆ? ಮೊಟ್ಟ ಮೊದಲ.
Okay.